ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಜ್ಞಾನಕ್ಕೆ ಬೇಕಾದ ಶ್ರದ್ಧಾದಿ ಸಾಧನಗಳು ಎಂಬ ಮೂವತ್ತ ಮೂರನೆಯ ಉಪನ್ಯಾಸಕ್ಕೆ ಸ್ವಾಗತ. ಜ್ಞಾನದಿಂದ ಮೋಹವು ಅಥವಾ ತಪ್ಪು ತಿಳುವಳಿಕೆಯು ಸಂಪೂರ್ಣವಾಗಿ ತೊಲಗಿಬಿಡುತ್ತದೆ ಎಂದು ಭಗವಂತನು ಹೇಳಿರುವುದನ್ನು ನಾವು ಲಕ್ಷಿಸಬೇಕು. ಈಗಿನ ವೇದಾಂತಿಗಳು ಕೆಲವರು ಜ್ಞಾನದಿಂದ ಅವಿದ್ಯೆಯು ನಾಶವಾಗುವುದಾದರೂ ಪ್ರಾರಬ್ಧ ಕರ್ಮದ ಶೇಷವಿರುವವರೆವಿಗೂ ಅದರ ಫಲವನ್ನು ಅನುಭವಿಸುವುದಕ್ಕೆ ತಕ್ಕಷ್ಟು ದ್ವೈತ ದರ್ಶನವು ಅದಕ್ಕೆ ಕಾರಣವಾಗಿರುವ ಅವಿದ್ಯೆಯು ಉಳಿದುಕೊಂಡಿರುವುದೆಂದು ಹೇಳುತ್ತಾರೆ. ಆದರೆ ಜ್ಞಾನಿಗೂ ಒಂದಿಷ್ಟು ಅಜ್ಞಾನವು ಉಳಿದುಕೊಳ್ಳುವುದೆಂಬುದು ಲೋಕಾನುಭವಕ್ಕೆ ವಿರುದ್ಧವಾಗಿರುತ್ತದೆ. ಜ್ಞಾನವು ಅಜ್ಞಾನವನ್ನು ಇಷ್ಟಿಷ್ಟಾಗಿಯೇ ನಾಶಗೊಳಿಸುವುದು ಎಂಬುದರಲ್ಲಿ ಅರ್ಥವಿಲ್ಲ. ಅಜ್ಞಾನವೆಂಬುದು ಭ್ರಾಂತಿಯ ತಿಳುವಳಿಕೆ, ಜ್ಞಾನವೆಂಬುದು ಸರಿಯಾದ ತಿಳುವಳಿಕೆ. ಆದ್ದರಿಂದ ಜ್ಞಾನವು ಹುಟ್ಟುವಾಗ ಅಜ್ಞಾನವು ಒಂದಿಷ್ಟು ಉಳಿಯುವುದಕ್ಕೆ ಅವಕಾಶವಿಲ್ಲ. ಅಜ್ಞಾನವು ತೋರುವ ದ್ವೈತವು ಬಾಧಿತವಾಗದೇ ಇದ್ದರೆ ಆತ್ಮ ಅನಾತ್ಮವೇ, ಅಂದರೆ ಆತ್ಮ ಅನಾತ್ಮವೇ ತೋರುತ್ತಿದ್ದರೆ ಅದರ ಅರ್ಥ ಜ್ಞಾನವು ಹುಟ್ಟಲಿಲ್ಲವೆಂಬುದು ಖಂಡಿತ. ಇದನ್ನು ನಾವು ಮರೆಯದಿರಬೇಕು. ಹಾಗಾದರೆ ಜ್ಞಾನಿಗಳು ಜ್ಞಾನ ಉಂಟಾದ ಮೇಲೆ ವ್ಯವಹಾರವನ್ನು ಮಾಡುವುದಾದರೂ ಹೇಗೆ? ದ್ವೈತ ವ್ಯವಹಾರಕ್ಕೆ ಅಜ್ಞಾನವು ಅವಶ್ಯವಲ್ಲವೇ ಎಂದು ಕೆಲವರು ಕೇಳುತ್ತಾರೆ. ಇದು ಸರಿಯಲ್ಲ. ದ್ವೈತವು ಸತ್ಯವೆಂಬ ಬುದ್ಧಿಯು ಅಜ್ಞಾನದ ಫಲವು. ಅದನ್ನು ನೋಡುವುದೇನು ಅಜ್ಞಾನದ ಫಲವಲ್ಲ. ಕಪ್ಪೆಯ ಚಿಪ್ಪನ್ನು ನೋಡಿ ಅದು ನಿಜವಾಗಿ ಬೆಳ್ಳಿ ಎಂದು ಅರಿಯುವಾತನಿಗೆ ಭ್ರಾಂತಿಯುಂಟಾಗಿರುತ್ತದೆ. ಅದು ಕಪ್ಪೆಯ ಚಿಪ್ಪೆ ಎಂಬ ತಿಳುವಳಿಕೆ ಉಂಟಾದ ಮೇಲೂ ಅದು ಬೆಳ್ಳಿಯಂತೆ ತೋರಿದರೆ, ಹೇ, ಅದು ಬೆಳ್ಳಿಯಂತೆ ತೋರುತ್ತಿದೆ, ಆದರೆ ಅದು ಬೆಳ್ಳಿಯಲ್ಲ, ಬರಿಯ ಕಪ್ಪೆಯ ಚಿಪ್ಪು ಎಂದು ಜನರು ಅದರ ವಿಷಯಕ್ಕೆ ಉದಾಸೀನರಾಗುತ್ತಾರೆ ಅಲ್ಲವೇ?
ಇದರಂತೆ ಲೋಕದಲ್ಲಿ ಬೇರೆ ಬೇರೆಯ ದೇಹಗಳಿಗೆ ಬೇರೆ ಬೇರೆಯ ಆತ್ಮರು ಇರುವಂತೆ ತೋರಿದ್ದು ಯಥಾರ್ಥವೆಂದು ನಂಬುವವರು ಅಜ್ಞರು. ಅವರಿಗೆ ಅಜ್ಞಾನವಿರುತ್ತದೆ. ಆದರೆ ನಮ್ಮೆಲ್ಲರಿಗೂ ವಾಸುದೇವ ಭಗವಂತನೇ ಆತ್ಮನು ಎಂಬ ನಿಶ್ಚಯವು ಉಂಟಾದ ಬಳಿಕವೂ ಈ ಆತ್ಮ ಭೇದವು, ಅಂದರೆ ನಾನೇ ಬೇರೆ ಅವರೇ ಬೇರೆ ಎಂಬಂತೆ ಆತ್ಮ ಭೇದವು ತೋರುತ್ತಿದ್ದರೆ ಅದು ಸತ್ಯವೆಂದೇನೂ ತಿಳಿದವರು ಎಣಿಸುವುದಿಲ್ಲ. ಅಜ್ಞಾನವಿರುವವರೆಗೆ ಕಾಮ ಕ್ರೋಧಾದಿಗಳು ಅವುಗಳಿಂದ ಬೇರೆ ಬೇರೆಯ ಕರ್ಮಗಳು ಉಂಟಾಗುತ್ತಿರುವವು. ಆ ಕರ್ಮದಿಂದ ಫಲಗಳು ತಮಗೆ ಸತ್ಯವಾಗಿ ಆಗುವವೆಂದು ನಂಬಿ ಜನರು ಭ್ರಾಂತರಾಗುತ್ತಿರುವರು. ಅದೇ ಸಂಸಾರವು. ಆದರೆ ಜ್ಞಾನಿಗಳಿಗೂ ನಾನು, ನೀನು ಮುಂತಾದ ಭೇದವು ಕಾಣುತ್ತಿದ್ದರು ಅದರಿಂದ ಅವರಿಗೆ ಯಾವ ಕಾಮ ಕ್ರೋಧಾದಿ ಕರ್ಮಗಳು ಉಂಟಾಗುವುದಿಲ್ಲ. ಅವರು ಮಾಡುವ ಕರ್ಮಗಳು ಕರ್ಮಗಳಲ್ಲ, ಕರ್ಮಾಭಾಸಗಳು, ಆಭಾಸಗಳು. ಆದ್ದರಿಂದ ಜ್ಞಾನಿಗಳಲ್ಲಿ ಪರಮಾರ್ಥವಾಗಿ ಅಜ್ಞಾನವಾಗಲಿ ಅದರಿಂದಾದ ಕರ್ತೃತ್ವವಾಗಲಿ ಇರುವುದಕ್ಕೆ ಅವಕಾಶವಿರುವುದಿಲ್ಲ. ನೀರಿನ ಮೇಲೆ ಎಳೆದ ಗೆರೆಯಂತಿರುವ ಅಹಂತೆಯು ಜ್ಞಾನಿಗಳಲ್ಲಿ ಇರಬಹುದು ಎಂದು ಶ್ರೀರಾಮಕೃಷ್ಣ ಪರಮಹಂಸರು ಹೇಳಿರುತ್ತಾರೆ. ನಿಜವಾಗಿ ಅದು ಅಹಂತೆಯೇ ಅಲ್ಲವೆಂದು ಅದಕ್ಕೆ ಅರ್ಥ. ಜ್ಞಾನ ಉಂಟಾಯಿತು, ಜ್ಞಾನವು ಹೋಯಿತು ಎಂಬ ವ್ಯವಹಾರವೂ ಕೂಡ ಅವರ ದೃಷ್ಟಿಯಿಂದ ಮಿಥ್ಯಾ ವ್ಯವಹಾರವೇ ಆಗಿರುತ್ತದೆ. ಹೀಗಿರುವಲ್ಲಿ ಅವರಲ್ಲಿ ರಾಗ ದ್ವೇಷಾದಿಗಳಾಗಲಿ ಅವುಗಳಿಂದಾಗುವ ಕರ್ಮಗಳಾಗಲಿ ಹೇಗೆ ಉಂಟಾದಾವು? ಅವರಲ್ಲಿ ತೋರುವ ಕಾಮವು ಕಾಮವಲ್ಲ ಎಂದರೆ ಅಜ್ಞರನ್ನು ಗೋಳು ಹುಟ್ಟಿಸುವಂತೆ ಅದು ಅವರನ್ನು ಗೋಳು ಹುಟ್ಟಿಸುವುದಿಲ್ಲ. ಪರಮಾತ್ಮನು ಸೃಷ್ಟಿ ಮಾಡಬೇಕೆಂದು ಕಾಮಿಸಿದರೂ ಅವನಿಗೆ ಆ ಕಾಮವು ಬಂಧಕವಾಗುವುದಿಲ್ಲ. ಸೃಷ್ಟ್ಯಾದಿ ಕರ್ಮಗಳನ್ನು ಮಾಡಿದರೂ ಆ ಕರ್ಮಗಳು ಬಂಧಕವಾಗುವುದಿಲ್ಲ. ಏಕೆಂದರೆ ಆತನು ಸ್ವತಂತ್ರನಾಗಿರುತ್ತಾನೆ. ತಾನೊಬ್ಬ ವ್ಯಕ್ತಿಯಾಗಿ ನಿಂತು ಯಾವ ಕರ್ಮವನ್ನು ತನಗಾಗಿ ಅವನು ಮಾಡಿಕೊಳ್ಳುವುದಿಲ್ಲ. ಇದರಂತೆ ಜ್ಞಾನಿಗಳು ಲೋಕ ಸಂಗ್ರಹಕ್ಕಾಗಿ ಮಾಡುವ ವ್ಯವಹಾರವು ಅವರಿಗೆ ಬಂಧಕವಾಗುವುದಿಲ್ಲ. ಆದ್ದರಿಂದ ಜ್ಞಾನಿಗಳಿಗೆ ಅವಿದ್ಯಾ ಕಾಮ ಕರ್ಮಗಳು ಒಂದಿಷ್ಟು ನಿಜವಾಗಿರುವುದಿಲ್ಲವೆಂದು ತಿಳಿಯಬೇಕು.
ಶ್ರೀರಾಮಚಂದ್ರನು ರಕ್ಕಸರನ್ನು ಕೊಲ್ಲುವುದಕ್ಕೆ ಹೊರಟಾಗ ಅವರ ಮೇಲೆ ಎಷ್ಟು ಕೋಪವನ್ನು ತೋರಿಸಿದನೆಂದು ರಾಮಾಯಣದಲ್ಲಿ ಕಾಣುತ್ತದೆ. ಆದರೆ ಧರ್ಮವನ್ನು ರಕ್ಷಿಸುವುದಕ್ಕಾಗಿ ಉಪಯೋಗಿಸಿದ ಆ ಕೋಪವು ವಿನಾಕಾರಣವಾಗಿ ಯಾವಾಗಲಾದರೂ, ಅಂದರೆ ಕಾರಣವೇ ಇಲ್ಲದೆ ಯಾವಾಗಲಾದರೂ ತೋರಿಕೊಂಡಿದ್ದೇ ಇಲ್ಲ. ಮಿತ್ರರಲ್ಲಿಯೂ ಮಿತ್ರರಲ್ಲಿಯೂ ಶತ್ರುಗಳಲ್ಲಿಯೂ ರಾಗ ದ್ವೇಷಗಳು ಉಂಟಾಗುವಾಗ ಅಜ್ಞರನ್ನು ಆ ಭಾವಗಳು ಎಷ್ಟು ಗೋಳು ಹುಟ್ಟಿಸುತ್ತವೆ. ಭಗವಂತನನ್ನಾಗಲಿ ಜ್ಞಾನಿಗಳನ್ನಾಗಲಿ ಅಂತಃಕರಣದಲ್ಲಿ ಉಂಟಾಗುವ ವಿಧ ವಿಧವಾದ ಭಾವಗಳು ಹಾಗೆ ಎಂದಿಗೂ ಗೋಳು ಹುಟ್ಟಿಸುವುದಿಲ್ಲ. ಜ್ಞಾನವು ಅವರ ಅಜ್ಞಾನವನ್ನು, ಕರ್ಮಗಳನ್ನು ಸುಟ್ಟು ಹಾಕಿಬಿಟ್ಟಿರುವುದೇ ಇದಕ್ಕೆ ಕಾರಣ. ಬೆಂಕಿಯು ಸ್ವಲ್ಪ ಸ್ವಲ್ಪವಾಗಿ ಕಟ್ಟಿಗೆಯನ್ನು ಸುಡುವಂತೆ ಜ್ಞಾನವು ಅಜ್ಞಾನಾದಿಗಳನ್ನು ಸುಡುವುದಿಲ್ಲ. ಅವುಗಳು ಅಪರಮಾರ್ಥವೆಂಬುದನ್ನು ತಿಳಿಸಿಕೊಟ್ಟು ಅವುಗಳು ನಿರ್ಬೀಜವಾಗುವಂತೆ ಮಾಡಿಬಿಡುತ್ತದೆ. ಜ್ಞಾನವು ಒಂದು ಬಗೆಯ ಉತ್ತಮ ಪ್ರಾಯಶ್ಚಿತ್ತವು. ಪ್ರಾಯಶ್ಚಿತ್ತ ಕರ್ಮಗಳಿಂದ ಹಿಂದೆ ಮಾಡಿದ ಪಾಪವು ಮಾತ್ರ ಹೋಗುತ್ತದೆ. ಮುಂದೆ ಪಾಪವನ್ನು ಮಾಡುವ ಸಂಭವವನ್ನು ಅವು ಕಳೆಯಲಾರವು. ಆನೆಯು ನೀರಿನಲ್ಲಿ ಮುಳುಗಿದ ಮೇಲೂ ಮೈಮೇಲೆ ಕೆಸರನ್ನು ಎರಚಿಕೊಳ್ಳುವಂತೆ ಅಜ್ಞಾನಿಗಳು ಎಷ್ಟೋ ಪಾಪಗಳನ್ನು ಮಾಡಿ ಪ್ರಾಯಶ್ಚಿತ್ತದಿಂದ ಶುದ್ಧಿಯನ್ನು ಪಡೆದುಕೊಂಡ ಬಳಿಕವೂ ಮತ್ತೆ ಪಾಪವನ್ನು ಮಾಡುತ್ತಲೇ ಇರುವರು. ಆದರೆ ಜ್ಞಾನದಿಂದ ಅಜ್ಞಾನವನ್ನು ಕಳೆದುಕೊಂಡವರ ಪರಿ ಹೀಗಲ್ಲ. ಅವರಿಗೆ ಪಾಪ ಪುಣ್ಯಗಳೆರಡರಿಂದ ಆಗುವ ನಂಟು ಇಲ್ಲವಾಗುತ್ತದೆ. ಜನನ ಮರಣಗಳ ಕಲ್ಮಶವೆಲ್ಲ ತೊಳೆದು ಹೋಗುತ್ತದೆ. ಇದಕ್ಕಿಂತ ಪವಿತ್ರತರವಾದ ಪ್ರಾಯಶ್ಚಿತ್ತವು ಎಂದಿಗೂ ಸಿಕ್ಕುವುದಿಲ್ಲ. ಏಕೆಂದರೆ ಒಂದು ಸಲ ಜ್ಞಾನದಿಂದ ಕರ್ಮದ ಸಂಪರ್ಕವನ್ನು ತೊಳೆದುಕೊಂಡರೆ ಮತ್ತೆ ಅವರಿಗೆ ಎಂದಿಗೂ ಕರ್ಮದ ಸಂಬಂಧವು ಇರುವುದೇ ಇಲ್ಲ. ಇಂಥ ಜ್ಞಾನವು ಕರ್ಮಯೋಗದಿಂದ ಚಿತ್ತಶುದ್ಧಿಯ ಮೂಲಕವಾಗಿ ದೊರಕುವುದೆಂದು ಹೇಳುವುದಕ್ಕಾಗಿ ಭಗವಂತನು ಕರ್ಮಯೋಗವನ್ನು ಅರ್ಜುನನಿಗೆ ಬೋಧಿಸಿರುತ್ತಾನೆ. ಕರ್ಮಯೋಗದಿಂದ ಆಗುವ ಪರಮ ಫಲವು ಏನೆಂಬುದು ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಮಾತ್ರವೇ ಸ್ಪಷ್ಟವಾಗುವುದು. ಜ್ಞಾನದಿಂದಲೇ ಪರಮ ಶಾಂತಿಗೆ ಕಾರಣವಾದ ಮೋಕ್ಷವು ದೊರಕತಕ್ಕದ್ದು. ಆ ಜ್ಞಾನಕ್ಕಾಗಿಯೇ ನಾವು ಕರ್ಮಯೋಗವನ್ನು ಮಾಡತಕ್ಕದ್ದು.
ಜ್ಞಾನವು ದೊರಕುವುದಕ್ಕೆ ದೊಡ್ಡವರನ್ನು ನಮಸ್ಕರಿಸುವುದು, ಸೇವಿಸುವುದು, ಸಮಯವರಿತು ಪ್ರಶ್ನೆ ಮಾಡುವುದು ಮುಂತಾದವು ಉಪಾಯಗಳೆಂದು ಮೇಲೆ ಹೇಳಿರುತ್ತದೆಯಷ್ಟೇ. ಆದರೆ ಈ ಪ್ರಣಿಪಾತಾದಿಗಳು ಹೊರಗಿನ ಸಾಧನಗಳಾದ್ದರಿಂದ ಅವುಗಳಿಂದ ನಿಯತವಾಗಿ ಫಲವು ಆಗಿಯೇ ತೀರುವುದೆಂದು ಹೇಳುವುದಕ್ಕೆ ಬರುವುದಿಲ್ಲ. ಮಾಯಾವಿಯಾದವನು ನಟನೆಗಾಗಿಯೂ ನಮಸ್ಕಾರಾದಿಗಳನ್ನು ಮಾಡಬಹುದು. ಆದರೆ ಅಂತರಂಗವಾಗಿರುವ ಸಾಧನಗಳು ಬೇರೆಯಿವೆ. ಅವು ಇದ್ದರೆ ಅವಶ್ಯವಾಗಿ ಜ್ಞಾನವು ದೊರಕಿಯೇ ತೀರುತ್ತದೆ. ಮೊದಲನೆಯದಾಗಿ ಶ್ರದ್ಧೆ ಇರಬೇಕು. ಇದು ಶಾಸ್ತ್ರ ಸಮ್ಮತವಾದದ್ದು. ಭಗವಂತನ ವಾಣಿ ಎಂಬ ಶ್ರದ್ಧೆಯು ಗೀತಾರ್ಥವನ್ನು ನಿಶ್ಚಯಿಸುವುದಕ್ಕೆ ಉತ್ತಮ ಸಾಧನವು. ಶ್ರದ್ಧೆಯಿಂದ ಕೂಡಿ ಗುರುಗಳನ್ನು ಸೇರಿ ತತ್ವವನ್ನು ತಿಳಿದುಕೊಳ್ಳುವುದಕ್ಕೆ ಹಾತುವರಿಯುತ್ತಿರುವುದು ಎರಡನೆಯ ಉಪಾಯವು. ಶ್ರದ್ಧಾವಂತನಾಗಿಯೂ ಇರಬಹುದು. ಜ್ಞಾನ ಪ್ರಾಪ್ತಿಗೆ ಬೇಕಾದ ಸಾಧನವನ್ನು ಅನುಷ್ಠಾನ ಮಾಡುವುದರಲ್ಲಿ ತತ್ಪರನೂ ಆಗಿರಬಹುದು. ಆದರೆ ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಳ್ಳದೇ ಇದ್ದರೆ ಎಂದಿಗೂ ಜ್ಞಾನವು ದಕ್ಕಲಾರದು. ಆದ್ದರಿಂದ ಶ್ರದ್ಧೆಯೇ ಮುಂತಾದ ಈ ಮೂರು ಸಾಧನಗಳನ್ನು ಮೊದಲು ಸಂಪಾದಿಸಿಕೊಳ್ಳಬೇಕು. ಇವು ಮೂರರಲ್ಲಿ ಶ್ರದ್ಧೆಯೇ ಮೂಲ ಸಾಧನವು. ಯಾವನು ಅಜ್ಞನಾಗಿದ್ದುಕೊಂಡು ಗುರುವಾಕ್ಯದಲ್ಲಿಯೂ ಶಾಸ್ತ್ರ ವಾಕ್ಯದಲ್ಲಿಯೂ ಶ್ರದ್ಧೆಯಿಲ್ಲದೆ ಸಂಶಯ ಚಿತ್ತನಾಗಿರುವನೋ ಅವನಿಗೆ ಜ್ಞಾನವು ದೊರಕಲಾರದು. ಇವು ಮೂರರಲ್ಲಿ ಸಂಶಯವು ತೀರಾ ಕೆಟ್ಟದ್ದು. ಸಂಶಯಾತ್ಮನಾದವನಿಗೆ ಈ ಲೋಕದ ಸುಖವೇ ಇರುವ ಹಾಗಿಲ್ಲ. ಇನ್ನು ಪರಲೋಕದ ಸುಖವು ಹೇಗೆ ಸಿಕ್ಕಬೇಕು? ಯಾವನಿಗೆ ಜ್ಞಾನದಿಂದ ಸಕಲ ಸಂಶಯಗಳು ಹೋಗಿರುವವೋ ಅವನು ಆ ಜ್ಞಾನ ಯೋಗದಿಂದ ಎಲ್ಲ ಕರ್ಮಗಳನ್ನು ಸನ್ಯಾಸ ಮಾಡಿ ಎಚ್ಚರಿಕೆಯಿಂದಿರುವನು. ಅಂಥವನನ್ನು ಎಂದಿಗೂ ಕರ್ಮಗಳು ಬಂಧಿಸುವ ಹಾಗಿಲ್ಲ. ಆದ್ದರಿಂದ ಭಗವಂತನು ಅರ್ಜುನನಿಗೆ ಉಪದೇಶ ಮಾಡಿದ್ದರ ಫಲಿತಾಂಶವು ಏನಾಯಿತೆಂದರೆ, ಕರ್ಮಯೋಗದಿಂದ ಚಿತ್ತಶುದ್ಧಿಯಾಗುತ್ತದೆ. ಅದರಿಂದ ಉಂಟಾಗುವ ಜ್ಞಾನದಿಂದ ಎಲ್ಲ ಸಂಶಯಗಳು ಕತ್ತರಿಸಿ ಹೋಗುತ್ತವೆ, ಎಲ್ಲ ಕರ್ಮಗಳು ಸುಟ್ಟು ಬೂದಿಯಾಗುತ್ತವೆ.
ಆದರೆ ಇಂಥ ಜ್ಞಾನಕ್ಕೆ ಸಾಧನವಾದ ಈ ಕರ್ಮಯೋಗವನ್ನು ಮಾಡುವುದರಲ್ಲಿ ಶ್ರದ್ಧೆಯಿಲ್ಲದೆ ಸಂಶಯ ಚಿತ್ತನಾಗಿರುವವನು ಇಹ ಪರ ಸುಖಗಳನ್ನು ಕಳೆದುಕೊಂಡು ಹಾಳಾಗುವನು. ಆದ್ದರಿಂದ ವಿವೇಕಿಯಾದವನು ಜ್ಞಾನವನ್ನು ಪಡೆದು ಪುರುಷಾರ್ಥವನ್ನು ದೊರಕಿಸಿಕೊಳ್ಳಬೇಕೆಂದು ಹವಣಿಸುವವನು ಶ್ರದ್ಧೆಯಿಂದ ಕರ್ಮಯೋಗಕ್ಕೆ ಕೈ ಹಾಕಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.